Hi hello friends, welcome back to my channel. ನಾನು ನಿಮ್ಮ Ashwini shreenath. ನಾನಿವತ್ತು ನಿಮಗೆ ಸಿಂಪಲ್ ಆಗಿ ಹಾಗೂ ಬೇಗ ಆಗುವಂತಹ ಒಂದು ಮಟನ್ ಗ್ರೇವಿಯ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಡೈರೆಕ್ಟಾಗಿ ನಾನು ಇಲ್ಲೊಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಅದಕ್ಕೆ ಐದು ಪೀಸು ಚಕ್ಕೆಯನ್ನು ಹಾಕೊಂಡಿದ್ದೀನಿ, ಒಂದು ಹತ್ತು ಪೀಸು ಲವಂಗವನ್ನು ಹಾಕೊಂಡಿದ್ದೀನಿ, ಹಾಗೆ ಒಂದು ಬೆಳ್ಳುಳ್ಳಿಯನ್ನು ಬಿಡಿಸಿ ಹಾಕೊಂಡಿದ್ದೀನಿ ಮೀಡಿಯಂ ಸೈಜ್ದು, ಒಂದು ಪೀಸು ಶುಂಠಿ, ಅರ್ಧ ಟೊಮೊಟೊ, ಒಂದು ಹತ್ತು ಗೋಡಂಬಿಯನ್ನು ತಗೊಂಡಿದ್ದೀನಿ. ಆಮೇಲೆ ಒಂದು ಹತ್ತರಿಂದ ಹದಿನೈದು ಕಾಳು ಮೆಣಸಿನ ಕಾಳನ್ನ ತಗೊಂಡಿದ್ದೀನಿ, ಒಂದು ಮುಷ್ಟಿ ಆಗೋಷ್ಟು ಪುದೀನ ತಗೊಂಡಿದ್ದೀನಿ, ಒಂದು ಮುಷ್ಟಿ ಆಗೋಷ್ಟು ಕೊತ್ತಂಬರಿಯ ಸೊಪ್ಪನ್ನು ತಗೊಂಡಿದ್ದೀನಿ. ಆಮೇಲೆ ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ ಪುಡಿ, ಧನಿಯಾ ಪುಡಿ ಅಂತ ಹೇಳ್ತೀವಲ್ಲ ಅದು. ಆಮೇಲೆ ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡಬೇಕು, ಎರಡರಿಂದ ಮೂರು. ನಾನು ಅದ್ರ ಬದಲಿಲ್ಲಿ ಜೀರಿಗೆ ಮೆಣಸನ್ನ ಯೂಸ್ ಮಾಡಿದ್ದೀನಿ, ಹತ್ತು ಜೀರಿಗೆ ಮೆಣಸನ್ನ ಹಾಕೊಂಡಿದ್ದೀನಿ. ಸೊ ಇದನ್ನೀಗ ರುಬ್ಬಿಟ್ಕೊಳ್ಳೋಣ. ಡೈರೆಕ್ಟಾಗಿ ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಸೊ ಕುಕ್ಕರ್ಗೆ ನಾನು ಒಂದು ಪೀಸ್ ಬೆಣ್ಣೆಯನ್ನು ಹಾಕ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಬಟರ್ ಮಟನ್ ಗ್ರೇವಿ. ಅದು ಬೆಣ್ಣೆ ಎಲ್ಲ ಕರ್ಗದ ಮೇಲೆ ಅದಕ್ಕೆ ನಾನು ಪಲಾವ್ ಎಲೆಯನ್ನು ಮತ್ತು ಒಂದು ದೊಡ್ಡ ಸೈಜ್ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಮತ್ತು ಪಲಾವ್ ಎಲೆ ಎರಡು ಸ್ಮೆಲ್ ಬಿಡುತ್ತೆ. ಸ್ವಲ್ಪ ಕಂದು ಬಣ್ಣಕ್ಕೆ ಬಂದ ಮೇಲೆ ಈರುಳ್ಳಿ, ಅದಕ್ಕೆ ನಾವು ಮಟನ್ನನ್ನು ಸೇರಿಸಿಡ್ತಾ ಇದ್ದೀವಿ. ನಾನು ಇಲ್ಲಿ ನೀಟಾಗಿ ತೊಳೆದು ಇಟ್ಕೊಂಡಿರುವಂತಹ ಒಂದು ಕೆ ಜಿ ಮಟನ್ನ ತಗೊಂಡಿದ್ದೀನಿ. ಮಟನ್ ಅದಕ್ಕೆ ಹಾಕಿಬಿಟ್ಟು ಅದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಅರಿಶಿನದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದಮೇಲೆ ಇದನ್ನು ನಾವು ಒಂದು ಒಂದು ಕುದಿ ಬರೋ ತನಕ ಪ್ಲೇಟ್ ಮುಚ್ಚಿಬಿಟ್ಟು ಹಾಗೆ ಕುದಿಯನ್ನು ಬರ್ಸ್ಕೋಬೇಕು. ಯಾಕೆಂದರೆ ಡೈರೆಕ್ಟಾಗಿ ನಾವು ಕ ಮಸಾಲೆ ಎಲ್ಲ ಹಾಕ್ಬಿಟ್ರೆ ಮಟನ್ದು ಹಸಿ ಸ್ಮೆಲ್ ಹೋಗಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರ ಒಂದು ಕುದಿಯನ್ನು ಬರ್ಸ್ಕೋತೀನಿ. ಒಂದು ಕುದಿ ಬಂದ ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ನಾವು ರುಬ್ಬಿರ್ತೀವಲ್ಲ ಆ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಮಸಾಲೆಯನ್ನು ಆ್ಯಡ್ ಮಾಡಿ ಆದಮೇಲೆ ನೀವು ಉಪ್ಪು ಖಾರನ ಈಗಲೇ ಟೇಸ್ಟ್ ನೋಡ್ಕೋಬೋದು. ಆಮೇಲೆ ಆದರೆ ಹಾಕೋದಕ್ಕೆ ಅಷ್ಟು ಸರಿಯಾಗಿ ಆಗಲ್ಲ ಅಂಥೇಳಿ ಸೊ ಈಗಲೇ ಟೇಸ್ಟ್ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮಟನ್ ಯಾವ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ಎಷ್ಟು ವಿಸಲ್ ಬೇಕು ಅನ್ನೋದು ಡಿಪೆಂಡ್ ಆಗುತ್ತೆ. ಸೊ ನಾನಿಲ್ಲಿ ಈ ಮಟನ್ಗೆ ಮೂರು ವಿಸಲ್ನ ಹೊಡೆಸ್ಕೊಂಡಿದ್ದೀನಿ. ಎಳ್ತಾ ಇನ್ನು ಕುರಿ ಎಳೆದಾಗಿದ್ರೆ ಎರಡೇ ವಿಸಿಲ್ ಸಾಕು, ಕುರಿ ಇನ್ನು ಬಲ್ದಿದ್ರೆ ನಾಲ್ಕರಿಂದ ಐದು ವಿಸಿಲ್ ಬೇಕಾಗತ್ತೆ. ಸೊ ಇಲ್ಲಿ ಮೂರು ವಿಸಿಲ್ ಹೊಡೆಸ್ಕೊಂಡಿದ್ದೀನಿ ನಾನು. ಈಗ ನೋಡಿ ಮಟನ್ ಗ್ರೇವಿ ರೆಡಿ ಆಗಿದೆ. ಸೊ ಇದು ತುಂಬ ಟೇಸ್ಟಿಯಾಗಿರತ್ತೆ. ಗೋಡಂಬಿ ಮತ್ತು ನಾವು ಬೆಣ್ಣೆಯನ್ನು ಹಾಕಿರೋದ್ರಿಂದ ಟೇಸ್ಟು ತುಂಬ ಡಿಫ್ರೆಂಟಾಗಿ ಬಂದಿರತ್ತೆ. ಸೊ ತುಂಬ ಸಿಂಪಲ್ ಆಗಿ ಕೂಡ ಮಾಡ್ಬೋದು. ಸೊ ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.